ಎಲ್ಲ ಮಕ್ಕಳು ಮೊಮ್ಮಕ್ಕಳ ಆದಿಯಾಗಿ ಎಲ್ಲರೂ ಕೂಡ ಭಗವಂತ ಆ ದುಃಖವನ್ನ ಭರಿಸುವಂತ ಶಕ್ತಿಯನ್ನು ನೀಡಲಿ. ಬಂಧುಗಳೇ, ಮಾನವ ಜನ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದ ಜನ್ಮ. ನೋಡಿ, ಬದುಕಿದ್ದಾಗ ಅವನ ಆ ಮನೆಯವನು, ಇವನು ಈ ಮನೆಯವನು, ಅವನ ಆ ಜಾತಿ ಈ ಜಾತಿ, ಅವನ್ ಶ್ರೀಮಂತ, ಇವನ್ ಬಡವ, ಅವನ್ ಕಪ್ಪಗವನೇ, ಅವನ್ ಬೆಳ್ಳಗವನೇ ಅಂತ ಹೇಳಿ ಎಲ್ಲ ನಾವು ಅಂದ್ಕೊಳ್ತೀವಿ. ನಾವು ಅದು ಮನುಷ್ಯ ಸಹಜವಾಗಿ ಬಂದ್ಬಿಡ್ತದೆ ಆ ಒಂದು ಸಣ್ಣ ಅಹಂಕಾರ. ಆದ್ರೆ ಆರಡಿ ಮೂರಡಿ ಜಾಗಕ್ಕೆ ಹೋದಾಗ ಯಾವ ಬಣ್ಣ, ಯಾವ ಜಾತಿ, ಯಾವ ಕುಲ, ಯಾವ ಗೋತ್ರ ಬರುತ್ತೆ ಸ್ವಾಮಿ ಅಲ್ಲಿಗೆ ಹೋದಾಗ? ಏನಪ್ಪಾಜಿ, ಮಣ್ಣೊಳಗೋಗಿ ಮಲ್ಕೊಂಡಾಗ ಎಲ್ಲ ಒಂದೇ, ಭೂತಾಯಿಯ ಮಡಿಲೊಳಗೋಗಿ ಮಲ್ಕೊಂಡಾಗ ಎಲ್ಲಾರು ಒಂದೇಯಾಗಿ ನಾವು ಬದುಕ್ಬಿಡ್ತೀವಿ. ಆದ್ರೆ ಸತ್ತ ಮೇಲೆ ಭೂತಾಯಿ ಒಡಲೊಳಗ್ ಮಲಗಿರ್ತೀವಿ ನಿಜ, ಆದ್ರೆ ಬದುಕಿರುವಾಗ ಒಂದಷ್ಟು ಮನುಷ್ಯ ಮನುಷ್ಯರನ್ನ ಪ್ರೀತಿಯಿಂದ ಕಾಣೋದು ಬಹಳ ಮುಖ್ಯ. ಯಾಕೆ ಅಂದ್ರೆ ಮನುಷ್ಯ ಮನುಷ್ಯರ ನಡುವೆ ದೇವರಿದ್ದಾನೆ ಎಂಬುದು ನಮ್ಮೆಲ್ಲರ ಅಂಬೋಣ. ನೋಡಿ, ಎದುರುಗಡೆ ಇರೋನಿಗೆ ನಾವು ಕೈ ಮುಗಿತೀವಿ ಅಂದ್ರೆ ಅವನಲ್ಲಿ ಭಗವಂತ ಇದ್ದಾನೆ ಅಂತೇಳಿ. ಆದ್ರೆ ನಾವು ಜಾತಿ ತಾರತಮ್ಯ, ಮೇಲು ಕೀಳು, ಬಡವ ಬಲ್ಲಿದ ಅನ್ನುವಂಥ ಭಾವನೆಯನ್ನು ಬಿಟ್ಟಾಗ ಮಾತ್ರ ಆ ಭಗವಂತ ಎಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡ್ತಾನೆ. ಹಾಗಾಗಿ ಆ ಭಗವಂತನ ನಾಮವನ್ನು ಕೇಳೋಣ. ಕಡಲಾಯಿತೆ ಕಣ್ಣೀರು ಮಹದೇಶ್ವರ, ನಿನ್ನ ಪಾದವಲ್ಲದೆ ಈ ಜಗತ್ತಿನಲ್ಲಿ ಇನ್ಯಾವುದೂ ಅಲ್ಲಪ್ಪ. ತಂದೆ ತಾಯಿ ನಿನ್ನ ಪಾದ ಎಲ್ಲವೂ ಶ್ರೇಷ್ಠನಪ್ಪ. ಆನುಮಲೆ ಜೇನುಮಲೆ ಗುಂಜುಮಲೆ ಗುಲಗಂಜಿ ಮಲೆ, ಎಪ್ಪತ್ತ ಏಳು ಮಲೆ ಒಳಗೆ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮಪ್ಪಾಜಿ ಮುದ್ದು ಮಾದಪ್ಪನ ಪಾದಕ್ಕೊಂದ್ಸರುದೇಂದ್ರಪ್ಪ. ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರೋ, ಯಾರಿಲ್ಲದೆ ನನ್ನೋರೋ. ಮಾದೇಶ್ವರ ದಯೆ ಬಾರದೆ, ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರೋ, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು. ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರು, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು. ದೇವಾದಿ ದೇವನು ನೀನು, ದಯೆ ತೋರದೆ ಇರೆ ನಾನು, ಈ ವೇದನೆ ನಾ ತಾಳೆ, ಜೋರಾಯಿತೆ ಈ ಬಾಳೆ. ಬಾಳಲ್ಲಿ ಎಲ್ಲ ನೀಡಿ ನನ್ನವರ ದೂರ ಮಾಡಿ ಈ ಮೌನವೇಕೋ ಮಾದೇವ, ನಾ ತಾಳಲಾರೆ ಈ ನೋವ. ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರು, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು. ನಾ ಮಾಡಿದ ಪಾಪವನು ಮನ್ನಿಸೆಯ ಮಹಾದೇವ, ಅನ್ನವನ್ನಾದರೂ ಬಿಡುವೆ, ಪ್ರಾಣವನ್ನಾದರೂ ಕೊಡುವೆ. ಕಷ್ಟವ ಕಳೆವವರೆಗೂ ನೀ ದಯೆ ತೋರೋವರೆಗೂ ಪಾದ.
ಬಿಡೆನಯ್ಯ ಮಾದೇವ, ದಯೆ ತೋರು ಸ್ವಾಮಿ ಮಾದೇವ. ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರು, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು. ಬಂಧುಗಳನದಿಲ್ಲ, ಬದುಕಲಿ ಸುಖವಿಲ್ಲ, ನಿಂದೆಲಿ ನೊಂದೇನ ಮಾದೇವ ಕೇಳೋ. ನನ್ನವರೆಂದೋರು ಹಗೆಯಾದರೆಯೋ, ನಿನ್ನ ಹೊರತು ನನಗೆ ಯಾರಿಲ್ಲವಯ್ಯ. ತಂದೆಯು ನೀನೇ, ತಾಯಿಯು ನೀನೇ, ದಯ ಬಾರದೇನೋ ಮಾದೇವ, ಮೊರೆ ಕೇಳದೇನೋ ಮಾದೇವ. ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರು, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು. ಮಾಯ್ಕಾರ ಮಾದಪ್ಪನವರ ಪಾದಕ್ಕೊಂದ್ಸರಿ ಉಘೇಂದ್ರಪ್ಪ. ಎಪ್ಪತ್ತೇಳು ಬೆಟ್ಟಗಳ ಒಡೆಯ ನನ್ನಪ್ಪಾಜಿ ಆ ಮಾಯ್ಕಾರ ಮುದ್ದು ಮಾದಪ್ಪನ ಪಾದಕ್ಕೊಂದ್ಸರಿ ಉಘೇಂದ್ರಪ್ಪ. ನೋಡಿ ನೋಡಿ, ಆ ಭಗವಂತನ ನಾಮವನ್ನ ಹಾಡುವಾಗ ನಿಜಕ್ಕೂ ಕೂಡ ನಮ್ಮ ಕಷ್ಟ, ನೋವು, ದುಃಖ ಎಲ್ಲ ಅವನ ಪಾದಕ್ಕೆ ಹಾಕಿ ಸುರಿದು, ಅಪ್ಪ ಒಳ್ಳೇದ್ ಮಾಡು ನನ್ನಪ್ಪ ಅಂತ. ಮನೇಲಿರ್ತಕ್ಕಂಥ ತಾಯಿ ತಂದೆಯನ್ನ ಅನುಗಾಲ ಅನವರತ ನಾವು ಪೂಜಿಸಿದರೆ ಆ ಭಗವಂತ ಮಹಾದೇವನು ಕೂಡ ನಮ್ಮನ್ನ ಕಾಪಾಡ್ತಾನೆ ಅನವರತ ಅಂತೇಳಿ. ಯಾಕೆಂದ್ರೆ ಇವತ್ತು ಮನುಷ್ಯ ಮನುಷ್ಯರ ನಡುವೆ ಕಂದಕಗಳು ಉಂಟಾಗ್ತಾ ಇದೆ, ಅಂದ್ರೆ ಬಿರುಕು ಉಂಟಾಗ್ತಾ ಇದೆ. ಇಲ್ಲಿ ಯಾವ ಅಹಂಕಾರಕ್ಕೋ ಯಾವದ್ದು ಏನು ಒತ್ಕೊಂಡು ಹೋಗೋದಕ್ಕೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಇವತ್ತಿದ್ದವ್ರು ನಾಳೆಗಿಲ್ಲ, ಈ ಕ್ಷಣದಲ್ಲಿದ್ದವ್ರು ಇನ್ನೊಂದು ಅರ್ಧ ಗಂಟೆಲಿ ಇರೋದಿಲ್ಲ. ಯಾಕೆ ಅಂದ್ರೆ ನೀವೆಲ್ಲ ನೆನಪಾಗಿಟ್ಕೊಳ್ಳಿ, ಸಾವು ಅಂತಕ್ಕಂಥದ್ದು ಯಾವ ರೂಪದಲ್ಲಾದ್ರೂ ಬರ್ಬೋದು, ಯಾವಾಗಾದ್ರೂ ಬರ್ಬೋದು. ಅದಕ್ಕೊಂದು ಪುನೀತ್ ರಾಜ್ಕುಮಾರ್ ಅವರೇ ಉದಾಹರಣೆ ನೋಡಿ. ಮನೆಗೂ ಮನೆಯಿಂದ ಆಸ್ಪತ್ರೆಗೆ ಹೋಗಿ ಆ ತೋರ್ಸ್ಕೊ ಬರ್ತೀನಿ ಅಂತ ಹೋದ್ರು, ಅವ್ರು ವಾಪಸ್ ಜೀವಂತವಾಗಿ ಬಂದ್ರಪ್ಪ? ಇಲ್ಲ. ಆ ಈ ಮನುಷ್ಯನ ಜನ್ಮ ಅಷ್ಟೇ. ಇರುವರೆಗೆ ಒಂದಷ್ಟು ನಗ್ನಗ್ತಾ ಎಲ್ಲರನ್ನು ಪ್ರೀತಿಯಿಂದ ಕಾಣುವಂಥದ್ದು. ಯಾಕೆಂದ್ರೆ ನೋಡಿ, ಇಲ್ಲೆಲ್ಲ ಇಷ್ಟೊಂದು ಅಪಾರವಾದ ಸಂಖ್ಯೆಯಲ್ಲಿ ನಮ್ಮ ಈ ಕೇರ್ಪೇಟೆ ತಾಲೂಕಿನ ಈ ಮಾಚ್ಗೋನಹಳ್ಳಿನಲ್ಲಿ ಬಹಳಷ್ಟು ಪ್ರೀತಿಯಿಂದ ಕುಳಿತಿದ್ದೀರಿ ತಾವೆಲ್ಲ. ನಿಮ್ಮೆಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ. ಯಾಕೆಂದ್ರೆ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಈಗ ಒಂದು ಸ್ವಲ್ಪ ದಿನದಲ್ಲಿ ಒಂದು ಹಳ್ಳಿನಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ತೀರೋಗಿದ್ರು ಅವ್ರು. ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳು, ಒಬ್ಳು ದೊಡ್ಡ ಮಗಳು, ದೊಡ್ಡ ಮಗಳು ಮದುವೆ ಆಗಿದೆ, ಇನ್ನೆರಡು ಚಿಕ್ಕ ಮಕ್ಕಳು ಮದುವೆ ಆಗಿಲ್ಲ ಪಾಪ. ಅವು ಎರಡು ಹೆಣ್ಣು ಮಕ್ಕಳೇ. ಏನಾಗೋಗಿದೆ, ಆ ತಾಯಿ ತಂದೆ ಏನ್ ಮಾಡಿದ್ರು, ಮಗಳು ಮೊದಲನೇ ಹೆರಿಗೆ ನೀರ್ ಹಾಕೊಂಡಿದ್ದಾಳೆ, ಕೋಳಿ ಕೊಟ್ಬಿಟ್ಟು ಬರಮ್ಮ ನಡ್ರಿ, ಪಕ್ಕದ ಊರು ಸ್ವಲ್ಪ ಒಂದ್ ಐದಾರು ಕಿಲೋಮೀಟರ್ ದೂರದಲ್ಲಿ, ಕೋಳಿ ಕೊಟ್ಬಿಟ್ಟು ಬರಮ್ಮ, ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಕೋಳಿ ಊಟ ಮಾಡ್ಲಿ ಅಂತ ಆ ತಾಯಿ ಹೇಳವಳೆ. ಆ ಗಂಡ ಆಯ್ತು ಬಮ್ಮಿ ಹೋಗಿದ್ ಕೊಟ್ಬಿಟ್ಟು ಬರಮ್ಮ ಅಂದ್ಬಿಟ್ಟು ಇಬ್ರು ಟಿ ವಿ ಎಸ್ ಸ್ಕೂಟರ್ ತಕೊಂಡು ಕೋಳಿ ಹಿಡ್ಕೊಂಡು ಒಂದಷ್ಟೇನೋ ತರಕಾರಿ ಗಿರ್ಕಾರಿ ಏನೋ ತಕೊಂಡು ಹಣ್ಣು ಹಂಪ್ಲ ತಕೊಂಡು ಆ ಬಾಣ್ತಿಗೆ ಅವ್ರು ಹೋಯ್ತಾ ಇದ್ರ ದಾರಿಲಿ ಆ ಕಡೆಯಿಂದ ಒಂದು ಟ್ರಾಕ್ಟರ್ ಬರ್ತಾ ಇತ್ತು ನೋಡಿ. ಆ ಸೇತುವೆ ತಾವು ನಿಲ್ಸಿದ್ರು, ಸೇತುವೆ ತಾವು ನಿಲ್ಸ್ಕೊಂಡ್ರು, ಅಪ್ಪಲ್ವಾ, ಸೇತುವೆ ತಾವು ನಿಲ್ಸ್ಕೊಂಡ್ರು. ಆ ಟ್ರಾಕ್ಟರ್ ಡೌನ್ ಅಲ್ಲಿ ಬತ್ತಿತ್ತು. ಆಳ್ ಮುಂಡೆ ಮಗ ಡ್ರೈವರ್ ಕುಡ್ದಿದ್ನೋ ಏನೋ ಕಾಣಿ, ಬಂದ್ ಬಂದಂಗೆ ಆ ಸೇತುವೆ ತಾವು ನಿಂತಿದ್ರಲ್ಲ ಅವ್ರಿಗೆ ಜಾಡ್ಸ್ ಗುದ್ಬಿಟ್ಟ ಒಂದೇಟಿಗೆ. ಕಬ್ಬನ್ ಲೋಡು, ಇಬ್ರು ಒಂದೇಟಿಗೆ ಪ್ರಾಣ ಬಿಟ್ಬಿಟ್ರು ನೋಡಿ. ಕೋಳಿ ತಗೊಂಡೋಗಿ ಮನೆಗ್ ಕೊಡ್ಲಿಲ್ಲ ಆ ಮಕ್ಕಳಿಗೆ. ನಾವ್ ಏನಪ್ಪ ಗತಿ ಏನ್ ಮಾಡ್ಲಿ. ಅನಾಥ. ಅವತ್ತು ಕಾರ್ಯಕ್ರಮ ಮಾಡುವಾಗ ಇಡೀ ಊರ್ಗೂರೇ ಕಣ್ಣೀರ್ ಹಾಕ್ಬಿಟ್ಟವ್ರೆ, ಅಷ್ಟು ಒಳ್ಳೆ ವ್ಯಕ್ತಿಗಳು ಅಂತೇಳಿ. ಅದಕ್ಕೆ ಅಪ್ಪಾಜಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ಅವ್ವಾ ಇಲ್ಲಿ ಅಹಂಕಾರ ಯಾವ ಪ್ರಯೋಜನಕ್ಕೂ ಬರೋದಿಲ್ಲವ್ವ, ಇಲ್ಲಿ ಜಗಳ ಯಾವ ಪ್ರಯೋಜನಕ್ಕೂ ಬರೋದಿಲ್ಲವ್ವ, ಅವ್ವಾ ಇಲ್ಲಿ ಹೊಂದಾಣಿಕೆಯಿಂದ ಪ್ರೀತಿಯಿಂದ ಬಾಳಿ ಬದುಕಿದ್ರೆ ಸಾಕು, ಆ ಭಗವಂತ ನಮಗೆ ಯಾವತ್ತೂ ಅನವರತ ಒಳ್ಳೇದು ಮಾಡ್ತಾನೆ. ಅದಕ್ಕೆ ನಾವೆಲ್ಲ ನೋಡು, ಈ ಒಂದು ಈ ಈ ಜೀವನ ಅಂತಕ್ಕಂಥದ್ದು ಒಂದು ಸಂತೆ ಮಹೇಶಣ್ಣವ್ರೆ, ಸಂತೆ. ಆಮೇಲೆ ನಾವಿರ್ತಕ್ಕಂಥ ಮನೆಗೆ ಬಾಡಿಗೆ ಮನೆ ಇದು, ಸ್ವಂತ ಮನೆಯಲ್ಲ ಇದು. ನಮ್ ಸ್ವಂತ ಮನೆ ಎಲ್ಲಿದೆ? ಎಲ್ಲೋ ಇದೆ ಸ್ವಂತ ಮನೆ. ಆ ಮನೆ ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕೆ ಈಗಿಂದಲೇ ನಾವು ಪ್ರಯತ್ನ ಪಡ್ಬೇಕು. ಯಾರಿಗಾರು ಬಂದಾಗ ಅಂತೂ ತನ್ನಾಕಿ ಭಿಕ್ಷುಕರು ಬಂದಾಗ ಕಷ್ಟದಲ್ಲಿರೋರ್ಗೆ ಹೆಗಲ ಮೇಲೆ ಕೈ ಹಾಕಿ ಅಪ್ಪ ನಾನಿದ್ದೀನಿ ಕಣ್ರಯ್ಯ ಅಂತ ಹೇಳಿ, ಇದ್ಯಾಕ್ರಪ್ಪ ಹಾಗೆ ಯಾರಾದ್ರೂ ನೋವಿನಲ್ಲಿದ್ದಾಗ ಅವ್ರಿಗೊಂದಷ್ಟು ಸಾಂತ್ವನವನ್ನು ಹೇಳಿ, ಬದುಕು ಬಂಗಾರವಾಗ್ತದೆ. ಅದಕ್ಕೆ ಅವ್ರು ಹೇಳ್ತಾರೆ, ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಈ ಆ ಬಾಡಿಗೆದಾರ ಯಾವತ್ತು ಮನೆ ಖಾಲಿ ಮಾಡುವಂತಾನೋ ಅವತ್ತು ನೀನ್ ಎದ್ದೋಗ್ಬೇಕಣ್ಣ ಅಂತೇಳಿ. ಆ ಒಂದು ಗೀತೆಯನ್ನ ಕೇಳೋಣ ಇದೀಗ. ನ್ಯಾಯ, ನೀತಿ, ಧರ್ಮ ಇವೇ ಮನುಷ್ಯನ ಕಾಪಾಡುವಂಥದ್ದು. ಹಾಗಾಗಿ ಋಷಿ ಎಂಬತಕ್ಕಂಥ ಒಬ್ಬ ಸಾಹಿತಿ ಬಹಳ ಅಮೋಘವಾಗಿ ಬರೆದಿದ್ದಾರೆ, ಈ ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡೋಣ ಅಂತೇಳಿ. ಆ ಒಂದು ಗೀತೆಯನ್ನ ಕೇಳೋಣ ಇದೀಗ. ಆ ಆ ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಮೂರು ದಿನದ ಸಂತೆಯಲ್ಲಿ ನಗ್ತಾ ಇರಣ್ಣ, ಮೂರು ದಿನದ ಸಂತೆಯಲ್ಲಿ ನಗ್ತಾ ಇರಣ್ಣ, ಇಲ್ಲಿ ದ್ವೇಷದಿಂದ ಏನು ಲಾಭ ಇಲ್ಲ ತಿಳಿಯಣ್ಣ. ಬರುವಾಗ ಹೆಂಗೆ ಬಂದೆ ಹಂಗೆ ಹೋಗಣ್ಣ, ಬರುವಾಗ ಹೆಂಗೆ ಬಂದೆ ಹಂಗೆ ಹೋಗಣ್ಣ, ನೀನು ಇಲ್ಲಿಂದ ತಕೊಂಡೋಗೋದೇನು ಇಲ್ಲಣ್ಣ, ನೀನು ಇಲ್ಲಿಂದ ತಕೊಂಡೋಗೋದೇನು ಇಲ್ಲಣ್ಣ.
ಭೂಮಿ ಮೇಲೆ, ಆಹಾ, ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಪ್ರೀತಿಯಿಂದ ಜಗವ ಗೆಲ್ಲೋದ್ ಕಷ್ಟ ಅಲ್ಲಣ್ಣ, ಪ್ರೀತಿಯಿಂದ ಜಗವ ಗೆಲ್ಲೋದ್ ಕಷ್ಟ ಅಲ್ಲಣ್ಣ, ಇಲ್ಲಿ ಮೋಸದಿಂದ ಏನೇ ಮಾಡು ಉಳಿಯೋದಿಲ್ಲಣ್ಣ. ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಪ್ರೀತಿಗಿಂತ ಮಿಗಿಲಾದ ಆಸ್ತಿ ಇಲ್ಲಣ್ಣ, ಪ್ರೀತಿಗಿಂತ ಮಿಗಿಲಾದ ಆಸ್ತಿ ಇಲ್ಲಣ್ಣ. ಅಣ್ಣ, ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಆಸೆಯೇ ದುಃಖದ ಮೂಲ ಕಣಣ್ಣ, ಆಸೆಯೇ ದುಃಖದ ಮೂಲ ಕಣಣ್ಣ, ಆ ಬುದ್ಧ ಹೇಳಿದ ಮಾತು ಸತ್ಯ ಕಣಣ್ಣ, ಆ ಬುದ್ಧ ಹೇಳಿದ ಮಾತು ಸತ್ಯ ಕಣಣ್ಣ. ಸೂತ್ರಧಾರ ಮೇಲುಂಟು ಸತ್ಯ ಹೇಳಣ್ಣ, ಸೂತ್ರಧಾರ ಮೇಲುಂಟು ಸತ್ಯ ಹೇಳಣ್ಣ, ಸತ್ಯ ಹೇಳು ಮನುಜರಿಗೆ ಸಾವೇ ಇಲ್ಲಣ್ಣ, ಸತ್ಯ ಹೇಳು ಮನುಜರಿಗೆ ಸಾವೇ ಇಲ್ಲಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ.